ನಾವು ಇಂಪ್ಲಿಮೆಂಟೇ ಮಾಡಿಲ್ಲ ಅಂತ ಅಲ್ಲಿ ಪ್ರಚಾರ ಮಾಡಿದ್ದಾರೆ. ಕೊಡಪ್ಪ ಎಲ್ಲ ನಮ್ಮ ಅಡ್ವರ್ಟೈಸ್ಮೆಂಟ್. ನಾವು ಅವ್ರಿಗೆ ಓಪನ್ ಆಫರ್ ಕೊಟ್ಟಿದ್ದೀವಿ. ನೋಡಿ, ನಾವು ಕೊಟ್ಟಿದ್ದೀವಿ, ಬನ್ನಿ ನಾವು ಗಾಡಿ ಗಿಡಿ ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ನಾವು ಓಪನ್ ಫುಲ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ. ಸೊ ನಮ್ಮ ಗ್ಯಾರಂಟಿನ ಎಲ್ಲ ನಿಮ್ಮ ರಿಲೇಟಿವ್ಗೆಲ್ಲ ಮಾತಾಡ್ಕೊಳ್ಳಿ ಅಂತ ಹೇಳಿದ್ದೀನಿ. ಫೋನ್ ಮಾಡಿ, ಇಲ್ಲ ನಾವೇ ಬರ್ತೀವಿ, ನಿಮಗೆ ಬಸ್ ಮಾಡ್ಕೊಡ್ತೀವಿ, ಫ್ಲೈಟ್ ಮಾಡ್ಕೊಡ್ತೀವಿ. ಲೀಡರ್ಗಳು ಬಂದರೆ, ಚೀಫ್ ಮಿನಿಸ್ಟರ್ಗಳು ಬಂದರೆ ಸ್ಪೆಷಲ್ ಫ್ಲೈಟೇ ಮಾಡ್ಕೊಡ್ತೀವಿ. ಡೆಪ್ಟಿ ಸಿ ಎಮ್ಮು ಮಿನಿಸ್ಟರ್ಗಳು ಬಂದರೆ. ಸೊ ಆ ರೀತಿ ಇದೆ, ಭರವಸೆ ಇದೆ. ಬದಲಾವಣೆ ಹೇಳ್ತಾ ಇದ್ದಾರೆ. ಈಗ ಅವ್ರಿಗೆ ಗೊತ್ತಾಗಿದೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಂತ, ಅದಕ್ಕೆ ಅವರು ಸಾವಿರದ ಐನೂರು ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಬಂದರೆ ನಾವು ಎರಡು ಸಾವಿರದ ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ. ಯುವಕರಿಗೆ ನಾಲ್ಕು ಸಾವಿರ ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ವಿ. ಹಿಂಗೆಲ್ಲ ಕೊಟ್ಟಿದ್ದೀವಿ. ವಾತಾವರಣ ಚೆನ್ನಾಗಿದೆ. ನೂರ ಅರವತ್ತು ಸೀಟು ಅಷ್ಟು ಬರ್ತದೆ ಅಂತ ನಮಗೆ ರಿಪೋರ್ಟ್ಸ್, ಇಂಟರ್ನಲ್ ರಿಪೋರ್ಟ್ಸ್ ಇದೆ. ಸೊ ನಮಗೆ ಗ್ಯಾರಂಟಿ ಇದೆ.